ಉಡುಪಿ ಕ್ಷೇತ್ರ ರಚನೆಯಾಗಿದ್ದು 1957ರಲ್ಲಿ. ಅದಕ್ಕೂ ಮುಂಚೆ ಮದ್ರಾಸ್ ರಾಜ್ಯಕ್ಕೆ ಸೇರಿದ್ದ ಈ ಕ್ಷೇತ್ರಕ್ಕೆ ಸೌತ್ ಕೆನರಾ ನಾರ್ತ್ ಎಂದು ಕರೀತಾ ಇದ್ರು. ಇಲ್ಲಿ ಮೊದಲು ಸಂಸದರಾಗಿದ್ದು ಉಲ್ಲಾಳ್ ಶ್ರೀನಿವಾಸ್ ಮಲ್ಯರವರು. ಇವರು ಮಂಗಳೂರಿನವರು. ಹುಟ್ಟಿದ್ದು 21 ನವೆಂಬರ್ 1902ರಲ್ಲಿ. ತಂದೆ ಉಳ್ಳಾಳ್ ಮಂಜುನಾಥ್ ಮಲ್ಯ. ಸ್ವಾತಂತ್ರ್ಯ ಹೋರಾಟದಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದ ಇವರು ಸಂವಿಧಾನ ರಚನಾ ಸಭೆಯ ಸದಸ್ಯರಾಗಿದ್ದರು. ನಂತರ ಮದ್ರಾಸ್ ರಾಜ್ಯದ ಸೌತ್ ಕೆನರಾ ನಾರ್ತ್ ಕ್ಷೇತ್ರದಿಂದ ಸ್ಪರ್ಧಿಸಿ ಸಂಸದರಾಗಿದ್ದರು. ನಂತರ ಸೌತ್ ಕೆನರಾ Karnataka ರಾಜ್ಯಕ್ಕೆ ಸೇರಿದ ಮೇಲೆ ಉಡುಪಿ ಕ್ಷೇತ್ರದಿಂದ 2 ಬಾರಿ ಗೆದ್ದು ಸಂಸದರಾಗಿದ್ದಾರೆ. ನೆಹರೂರವರಿಗೆ ಆತ್ಮೀಯರಾಗಿದ್ದ ಇವರು Congress ಪಕ್ಷದ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಾಗಿ ಆಯ್ಕೆಯಾಗ್ತಾರೆ. JM Lobo ಪ್ರಭು ಇವರು ಮಂಗಳೂರಿನವರು. ಹುಟ್ಟಿದ್ದು 24 ಫೆಬ್ರವರಿ 1906ರಲ್ಲಿ. ತಂದೆ ಸಿಲ್ವೆಸ್ಟರ್ ಲೋಬೋ ಪ್ರಭು. ಸ್ವತಂತ್ರ ಪಕ್ಷದ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಒಮ್ಮೆ ಉಡುಪಿಯ ಸಂಸದರಾಗಿದ್ದಾರೆ. ಪಿ ರಂಗನಾಥ್ ಶೆಣೈ ಇವರು ಮಂಗಳೂರಿನವರು. ಹುಟ್ಟಿದ್ದು 22 ನವೆಂಬರ್ 1927ರಲ್ಲಿ. ತಂದೆ ರಾಮರಾಯ ನರಸಿಂಹ ಶಾನುಭೋಗ. ಉಡುಪಿ ನಗರಸಭಾ ಅಧ್ಯಕ್ಷರಾಗಿದ್ದ ಇವರು ಒಮ್ಮೆ ಉಡುಪಿಯ ಸಂಸದರು ಕೂಡ ಆಗಿದ್ದಾರೆ. ತೊನ್ಸೆ ಅನಂತ ಪೈ ಇವರು ದಕ್ಷಿಣ Kannada ಜಿಲ್ಲೆಯ ಮುಲ್ಕಿಯವರು. ಹುಟ್ಟಿದ್ದು 14 ಜನವರಿ 1922ರಲ್ಲಿ. ತಂದೆ ತೊನ್ಸೆ ಉಪೇಂದ್ರ ಪೈ. ಸಿಂಡಿಕೇಟ್ ಬ್ಯಾಂಕಿನ ಜನರಲ್ ಮ್ಯಾನೇಜರ್ ಆಗಿ ಹಾಗೂ ಚೇರ್ಮನ್ ಆಗಿ ಬ್ಯಾಂಕಿನ ಉನ್ನತಿಗೆ ಕಾರಣಕರ್ತರಾಗಿರುವ ಇವರು ಮೊದಲು ಮದ್ರಾಸಿನಲ್ಲಿ ವಿಧಾನಸಭಾ ಸದಸ್ಯರಾಗಿದ್ದರು. ನಂತರ Karnataka ರಾಜ್ಯದಲ್ಲಿ ಉಡುಪಿ ಕ್ಷೇತ್ರದ ಶಾಸಕರಾಗಿ, ರಾಜ್ಯಸಭಾ ಸದಸ್ಯರಾಗಿ ಹಾಗೂ ಉಡುಪಿ ಕ್ಷೇತ್ರದಿಂದ ಸಂಸದರಾಗಿ ಕೇಂದ್ರ ಸರ್ಕಾರದಲ್ಲಿ ರೈಲ್ವೆ, ಬೃಹತ್ ಕೈಗಾರಿಕೆ, ಉಕ್ಕು ಮತ್ತು ಗಣಿ, ವಿಜ್ಞಾನ ಮತ್ತು ತಂತ್ರಜ್ಞಾನ, ಕೈಗಾರಿಕೆ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ನಂತರ ಇವರು ದೇವರಾಜ ಅರಸುರೊಂದಿಗೆ Congress ಯುವ ಪಕ್ಷ ಸೇರಿ ಸ್ಪರ್ಧೆ ಮಾಡಿ ಆಸ್ಕರ್ ಫರ್ನಾಂಡಿಸ್ ವಿರುದ್ಧ ಸೋಲ್ತಾರೆ. ಆಸ್ಕರ್ ಫರ್ನಾಂಡಿಸ್ ಇವರು ಉಡುಪಿಯವರು. ಹುಟ್ಟಿದ್ದು 27 ಮಾರ್ಚ್ 1941ರಲ್ಲಿ. ತಂದೆ ರೋಕ್ ಫರ್ನಾಂಡಿಸ್. 5 ಬಾರಿ ಸತತವಾಗಿ ಲೋಕಸಭೆಗೆ ಆಯ್ಕೆಯಾಗಿದ್ದ ಇವರು ನಂತರ ರಾಜ್ಯಸಭೆಗೆ ಕೂಡ ಆಯ್ಕೆಯಾಗಿ ಸಾರಿಗೆ, ರಸ್ತೆ ಮತ್ತು ಹೆದ್ದಾರಿ, ಕಾರ್ಮಿಕ ಇಲಾಖೆ, ಉದ್ಯೋಗ, ಅಂಕಿಅಂಶ, ಯೋಜನೆ ಅನುಷ್ಠಾನ, ಯುವಜನ ಮತ್ತು ಕ್ರೀಡೆ ಇಲಾಖೆಯ ಸಚಿವರಾಗಿ ಕೆಲಸ ಮಾಡಿದ್ದಾರೆ. IM Jayaram Shetty ಇವರು ಉಡುಪಿಯ ಮೂಡಲಕಟ್ಟೆಯವರು. ಹುಟ್ಟಿದ್ದು 1 ಮೇ 1951ರಲ್ಲಿ. ತಂದೆ ಇರ್ಮಡಿ ಭುಜಂಗ ಶೆಟ್ಟಿ. ಬೈಂದೂರು ಕ್ಷೇತ್ರದಲ್ಲಿ ಶಾಸಕರಾಗಿದ್ದ ಇವರು ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಲೋಕಸಭಾ ಚುನಾವಣೆಯಲ್ಲಿ ಆಸ್ಕರ್ ಫರ್ನಾಂಡಿಸ್ ವಿರುದ್ಧ ಸ್ಪರ್ಧಿಸಿ ಉಡುಪಿಯಲ್ಲಿ ಗೆದ್ದ ಮೊದಲ BJP ಪಕ್ಷದ ಸಂಸದರಾಗಿದ್ದಾರೆ. ವಿನಯ್ ಕುಮಾರ್ ಸೊರಕೆ ಇವರು ದಕ್ಷಿಣ Kannada ದ ಸೊರಕೆ ಗ್ರಾಮದವರು. ಹುಟ್ಟಿದ್ದು 5 ಜನವರಿ 1955ರಲ್ಲಿ. ತಂದೆ ಅಚ್ಯುತ ಸೊರಕೆ. ಪುತ್ತೂರಿಂದ 2 ಬಾರಿ ಶಾಸಕರಾಗಿರುವ ಇವರು 1999ರಲ್ಲಿ ಉಡುಪಿಯ ಸಂಸದರಾಗಿ ಆಯ್ಕೆಯಾಗ್ತಾರೆ. ನಂತರ 2013ರಲ್ಲಿ ಕಾಪು ಕ್ಷೇತ್ರದಿಂದ ಗೆದ್ದು Karnataka ಸರ್ಕಾರದಲ್ಲಿ ನಗರಾಭಿವೃದ್ಧಿ ಇಲಾಖೆ ಸಚಿವರಾಗಿ ಕೆಲಸ ಮಾಡಿದ್ದಾರೆ. ಮನೋರಮಾ ಮಧ್ವರಾಜ್ ಇವರು ಮಂಗಳೂರಿನ ಮನಂಪಾಡಿಯವರು. ಹುಟ್ಟಿದ್ದು 1 ಜೂನ್ 1940ರಲ್ಲಿ. ಇವರ ಪತಿ ಮಲ್ಪೆ ಮಧ್ವರಾಜ್. 4 ಬಾರಿ Congress ಪಕ್ಷದಿಂದ ಉಡುಪಿ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾಗಿ ರಾಜ್ಯ ಸರ್ಕಾರದಲ್ಲಿ ಸಂಪುಟ ದರ್ಜೆ ಸಚಿವರಾಗಿದ್ದರು. ನಂತರ BJP ಸೇರಿ 1 ಬಾರಿ ಉಡುಪಿಯ ಸಂಸದರಾಗಿದ್ದಾರೆ. ಇವರು ಸಂಪುಟ ದರ್ಜೆಯ ಸಚಿವರಾಗಿ ಆಯ್ಕೆಯಾದ ಭಾರತದ ಮೊದಲ ಮಹಿಳೆ ಅನಿಸ್ಕೊಳ್ತಾರೆ. ಇವರ ಪುತ್ರ ಪ್ರಮೋದ್ ಮಧ್ವರಾಜ್ ಕೂಡ ಉಡುಪಿಯ ಶಾಸಕರಾಗಿದ್ದಾರೆ. 2008ರ ನಂತರ ಉಡುಪಿ ಕ್ಷೇತ್ರ ರದ್ದಾಗಿ ಉಡುಪಿ ಚಿಕ್ಕಮಗಳೂರು ಎಂಬ ಹೊಸ ಕ್ಷೇತ್ರ ರಚನೆಯಾಗುತ್ತೆ. ಉಡುಪಿ ಕ್ಷೇತ್ರಕ್ಕೆ ನಡೆದ 14 ಚುನಾವಣೆಗಳಲ್ಲಿ 11 ಬಾರಿ Congress, 2 ಬಾರಿ BJP ಹಾಗೂ 1 ಬಾರಿ ಸ್ವತಂತ್ರ ಪಕ್ಷದ ಅಭ್ಯರ್ಥಿಗಳು ಗೆದ್ದಿದ್ದಾರೆ. ಈ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಅಂದರೆ ಅದು ಆಸ್ಕರ್ ಫರ್ನಾಂಡಿಸ್ ರವರು. ಒಟ್ಟು 5 ಬಾರಿ ಗೆದ್ದಿದ್ದಾರೆ.